ನಾನು ಸಿದ್ದರಾಮಯ್ಯನವ್ರಿಗೆ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ನಿನಗೇನು ನೈತಿಕ ಹಕ್ಕದಪ್ಪ ಜನರಿಗೆ ಸುಳ್ಳು ಹೇಳಿ ಎಲ್ಲ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೇಳಿ ಸುಳ್ಳು ಹೇಳಿ ಓಡ್ ತೊಗೊಂಡು ಸರ್ಕಾರ ನಡೆಸಲಾಗತ್ತಿದೀ ಇವತ್ತು ನಿನಗೆ ನೈತಿಕತೆ ಏನದಪ್ಪ ನೀನು ಒಬ್ಬ ಬಡ ಮನುಷ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ ಅಲ್ಲ ನಿಮ್ದೇನು ಮೈಯಾಗ ಏನು ಏನು ಏನಾಗ್ಯದ ನಿಮಗೆ ಆ ಗುಂಡೂರಾಯರಿಗೆ ಏನಾಗ್ಯದ ಅವ್ರ ಆ ಪೆಟ್ಟು ಚಲೋ ಮನುಷ್ಯ ಇದ್ದ ಆಡಳಿತ ವಿಷಯದಲ್ಲಿ ಈ ಸಿದ್ದರಾಮಯ್ಯಗೆ ಏನಾಗ್ಯದ ಅಲ್ರಿ ನಿಮಗೇನು ಬಡವರಿಗೆ ಸೋಯಿದಾಗ ಏನು ಔಷಧ ಸಿಗೋದು ಬೇಡ ಸರ್ಕಾರಿ ದವಾಖಾನೆಗೆ ಏನು ರಮೇಶ್ ಜಿಗಜಿನಿ ಏನು ಗುಂಡೂರಾವ ಸಿದ್ದರಾಮ ಅಡ್ಮಿಟ್ ಆಗ್ತಾರ ಅವ್ರು ಯಾರು ಆಗೋದಿಲ್ಲ ಸರ್ಕಾರದ ದವಾಖಾನೆಗೆ ಬರೋರು ಯಾರು ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆಯ ಬಡವರು ಸರ್ಕಾರ ದವಾಖಾನೆಗ ಬರ್ತಾರಪ್ಪ ನಾವು ಯಾರ್ಯಾರು ಇಲ್ಲಿ ಇದ್ದವ್ರೆ ಒಬ್ಬರು ನಾವು ಸರ್ಕಾರದ ದವಾಖಾನೆಗೆ ಓದ್ತೇವ ಹೋಗೋದಿಲ್ಲ ಯಾರು ಯಾರ ಬಗ್ಗೆ ಇಲ್ಲ ಯಾರ ಬಗ್ಗೆ ಕಾಳಜಿ ಇಲ್ಲ ಮುಖ್ಯಮಂತ್ರಿ ಯಾರಾಗುವುದು ಇನ್ನಾಗ್ತದೆ ಬಿಟ್ಟು ಕೊಡ್ತಾರಲ್ಲ ಸಿದ್ದರಾಮಯ್ಯ ಡಿ ಕೆ ಶಿವಮಾರ್ ಚಿಂತಿ ಇವ್ರದೊಂದು ಗುಂಪ ಅವ್ರದೊಂದು ಗುಂಪ ದಿಕ್ಕ ಗೊತ್ತಿಲ್ಲ ಅವ್ರಿಗೆ ದಶ ಗೊತ್ತಿಲ್ಲ ಅವ್ರಿಗೆ ಕೇವಲ ಅವ್ರ ಆಸ್ಥಾನ ಮಾನ ಅವ್ರ ಸೇಬು ತುಂಬತಕ್ಕಂತದ್ದು ಅದನ್ನ ಬಿಟ್ಟ ಯಾವ ಗಾಂಧ ಗಾಡಿ ಇಲ್ದಿರ್ತಕ್ಕಂಥ ಒಂದು ಗೋಳ ಕಾಂಗ್ರೆಸ್ ಸರ್ಕಾರ ಇಲ್ಲಿ ದೇಶದಾಗಿದ್ರ ರಾಜ್ಯದಾಗಿದ್ರ ಅದು ಭ್ರಷ್ಟ ಕಾಂಗ್ರೆಸ್ ತರಕಂತ ಮಾತನ್ನ ಬಹಳ ಖಂಡತುಂಡ್ ಹೇಳಕ್ ಬಯಸ್ತೇನೆ ಬಂಧುಗಳೇ ಹೀಗಾಗಿ ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಆ ಜನೌಷಧಿ ಕೇಂದ್ರಗಳನ್ನ ನಾವು ಮಾಡಿದೀವಿ ನೀವು ಔಷಧ ಕೊಡಕ್ ಆಗೋಲ್ಲ ನಿಮಗೆ ಔಷಧ ಕೊಡೋ ಮಣಿ ಬಿಟ್ಟು ಹೋಗ್ಲಿ ಯಾರು ನಿಮಗೆ ಕೊಟ್ಟು ಮಣಿ ಹೋಗ್ರಿ ಮುಖ್ಯಮಂತ್ರಿಗಳು ನೀವು ಬಿಟ್ಟು ಹೋಗ್ರಿ ಆರೋಗ್ಯ ಮಂತ್ರಿ ಅವರು ದಿನೇಶ್ ಪುಂಡೂರ್ ಅವ್ರ ಅವರು ಉಡುಪಿ ಆಗಿ ಬಂದ ನಿಮ್ಗೆ ಕಾಂಗ್ರೆಸ್ನವ್ರು ರಾಜೀನಾಮೆ ಕೊಡೋದು ಕೇಳ ನಿಮಗ ನಿಮಗೆ ಒಟ್ಟು ರಾಜೀನಾಮ ಕೊಡದ ಕಾಂಗ್ರೆಸ್ ಮುಸ್ಲಿಂ ಬಂದಾಗತ್ತಾರ ರಾಜೀನಾಮೆ ಕೊಡಸ್ ನಿಮ್ಗೆ ಕಂಟ್ರೋಲ್ ಮಾಡೋದ್ ನಿಮಗೆ ನಿಮಗ ಗೆಲ್ಬೇಕ ಶಾಂತಿ ದೊಂಬೆ ಕೊಲೆ ಸುಲಿಗೆ ಅತ್ಯಾಚಾರ ಅಬ್ಬ ಹೆಣ್ಣು ಮಕ್ಕಳು ಹೊರಗೆ ಬಂದ್ರೆ ಮಣಿಗೆ ಸುಳ್ಳು ತಕ್ಕಳು ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರದ ಎಷ್ಟು ಮಂದಿ ಹೆಣ್ಣು ಮಕ್ಕಳು ಅತ್ಯಾಚಾರ ಆಯ್ತು ಮನೆ ಆಯ್ತು ಕಳುವಾಯ್ತು ಹಾಡು ಹಗ್ಲೆ ಕಳೆವಾಗತಕ್ಕಂಥದ್ದು ರಾಮರಾಜ್ಯ ಮಾಡ್ತೇವೆ ಅಂತ ಹೇಳಿದ್ರೆ ನೀವು ಮಹಾತ್ಮ ಗಾಂಧಿ ಅವ್ರ ಹೆಸರು ಹೇಳ್ಕೊಂಡು ಬಂದ್ರೆ ನೀವು ಮಹಾತ್ಮ ಗಾಂಧಿ ಅವ್ರು ಏನ್ ಹೇಳಿದ್ರು ಇದೇನೋ ನಿಮ್ ರಾಮರಾಜ್ಯ ಇದೇನೋ ನಿಮ್ಮ ರಾಮರಾಜ್ಯ ಕಾಂಗ್ರೆಸ್ ಇಂದು ರಾಮರಾಜ ಅಂದ್ರೆ ರಾವಣ ರಾಜ ಇದು ರಾಕ್ಷಸ ರಾಜ ಇದು ರಾವಣರ ರಾಜ ರಾಕ್ಷಸ ರಾಜ್ಯ ಯಾವ್ದಾದ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ರಾಜ್ಯ ಅಂತ ಹೇಳಕ್ ಬಯಸ್ತೀನಿ ಅವರ ಒಂದು ಜೀವನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅದೇ ಜೊತೆಗೆ ಒಟ್ಟು ಸರ್ಕಾರಿ ದವಾಖಂಡದಲ್ಲಿ ಬೇಕಾಗ್ತಕ್ಕಂತ ಏಳ್ನೂರ ಅರವತ್ತೊಂದು ಔಷಧಿ ಬೇಕು ಇಲ್ಲಿ ಆದ್ರೆ ನೀವು ಪರೀಕ್ಷೆ ಮಾಡಿ ನೋಡಿದ್ರೆ ಇಲ್ಲಿ ಸಿಗ್ತಕ್ಕಂಥ ಔಷಧಗಳು ಕೇವಲ ಎರಡ್ನೂರ ಮೂವತ್ತೊಂದು ಉಳಿದ ಔಷಧಿಗಳು ಇಲ್ಲಿ ಸಿಗೋದಿಲ್ಲ ಈ ಡಾಕ್ಟರ್ಗಳು ಏನು ಏನ್ ಮಾಡ್ತಾರ ಜಿ ಬರ್ ಹೊರಗೆ ಕಳಿಸ್ತಾರ ಆದ್ರೆ ಹೊರಗೆ ಹೋದಾಗ ಅಲ್ಲಿ ರೇಟ್ ಏನಿರ್ತದೆ ಅಂತಕ್ಕಂಥದ್ದು ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟ ನಿರ್ಧಾರದಿಂದ ಈ ಈ ಬಡ ರೋಗಿಗಳಿಗೆ ಬಡವರಿಗೆ ಇವತ್ತು ಬಹಳಷ್ಟು ಅನ್ಯಾಯ ಆಗಿದೆ ಅದಕ್ಕಾಗಿ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿವೆ ಬರುವ ದಿನಮಾನದಲ್ಲಿ ಇವತ್ತು ನಮ್ಮ ಒಂದು ಉದ್ದೇಶ ನಮ್ಮ ಭಾರತೀಯ ಜನತಾ ಉದ್ದೇಶ ನಿಂತಂದ್ರೆ ಕಡಿಮೆ ಜನ ಹೋಗಬೇಕು ಅಲ್ಲಿರ್ತಕ್ಕಂಥ ರೋಗಿಗಳಿಗೆ ತೊಂದರೆ ಆಗಬಾರ್ದು ಮೈಕ್ ಬಳಸುವಂಗಿಲ್ಲ ಮೌನವಾಗಿನ ಇವತ್ತು ನೀವು ಹೋರಾಟ ಮಾಡಬೇಕಂತ ಕಾರಣದಿಂದ ಇವತ್ತು ನಾವು ಮೈಕನ್ನು ಬಳಸಿಲ್ಲ ಮುಂದಿನ ದಿನಮಾನದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಜನ ಆಕ್ರೋಶ ಮತ್ತೆ ಹೇಳ್ಕೊತಿ ಅಂತಕ್ಕಂಥ ಮಾತನ್ನು ಹೇಳಿ ನಾವು ಹೋಳಿಗೆ ರೀತಿ ಅಂತ ಕೆಲಸ ಮಾತನ್ನು ಹೇಳಿ ನಾನು ಎರಡು ಮಾತು ಎಲ್ಲಿಯವರೆಗೆ ಹೋರಾಟ ಎಲ್ಲಿಯವರೆಗೆ ಹೋರಾಟ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ ಹಣವರ ಹೊಟ್ಟೆಯನ್ನು ಹೊಡೆಯುತ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಹಣವರ ಹಕ್ಕುಗಳನ್ನು ಹೊಡೆಯುತ್ತಿರೋ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಗುಂಡಾಗಿರಿ ಮಾಡುತ್ತಿರೋ ರಾಜ್ಯ ಸರ್ಕಾರಕ್ಕೆ कंदम केकली ताग्रेस सरकार हणवर हटे मेलो काग्रेस सरकार ಹೊಡಿತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಜನೌಷಧಿ ಔಷಧಿ ಮಳಿಗೆಯನ್ನು ಬಂದು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ தலகலி ஜனி மழைக்கு பண்ண மா காங்கிரஸ் சர்க்கே